ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೇಗೆ ಮಳವಳ್ಳಿ ಪಟ್ಟಣದ ಹೃದಯ ಭಾಗದಲ್ಲಿರುವಂತ ಸರ್ವೆ ನಂಬರ್ ಐನೂರ ಎಪ್ಪತ್ತೊಂಬತ್ತನ ಮುಸಲ್ಮಾನರು ಹೆಂಗೆ ಆಕ್ರಮಿಸ್ಕೊಂಡ್ರೋ ಅದೇ ರೀತಿ ಇನ್ನೊಂದಷ್ಟು ಜನ ಪಟ್ಟಭದ್ರ ಹಿತಾಸಕ್ತಿಗಳು ಕೆಲವೊಂದು ಜಾಗಗಳನ್ನ ಕಾನೂನುಬದ್ಧವಾಗಿ ಅದನ್ನ ಆಕ್ರಮಿಸ್ಕೊಂಡು ಪುರಸಭೆಗೆ ಒಂದು ನಯಾ ಪೈಸನೂ ಕೂಡ ಲಾಭ ಬಂದಿಲ್ಲ ಅನ್ನುವಂತ ಗಾಬರಿ ಬೀಳುವಂತ ಅಂಶಗಳು ನಮ್ಗೆ ಬೆಳಕಿಗೆ ಬರ್ತಾ ಇದೆ. ನೋಡಿ, ಇಲ್ಲಿ ಕಾಣ್ತಿರುವಂತ ರೋಟರಿ ಶಾಲೆ ಸುಮಾರು ತೊಂಬತ್ತ ತೊಂಬತ್ತು ವರ್ಷಗಳಿಗೆ ಲೀಸ್ ಮಾಡ್ಕೊಂಡಿದಾರಂತೆ, ಕೇವಲ ಐನೂರು ರೂಪಾಯಿ ಬಾಡಿಗೆಗೆ. ಆದ್ರೆ ಈಗ ಹೊಸದಾಗಿ ರೋಟರಿ ಶಾಲೆಯವರು ಇನ್ನೊಂದು ಕಟ್ಟಡ ಕಟ್ಕೊಂಡಿದ್ದಾರೆ. ಆದ್ರೆ ಈ ಶಾಲೆನ ಇನ್ನೂ ಕೂಡ ಪುರಸಭೆಗೆ ಹ್ಯಾಂಡ್ ಓವರ್ ಮಾಡಿಲ್ಲ. ನೋಡಿ, ನಿಮ್ಮ ಕಣ್ಣಿಗೆ ಕಾಣ್ತಾ ಇರೋದು ಮಳವಳ್ಳಿಯ ಸ್ಪೋರ್ಟ್ಸ್ ಕ್ಲಬ್, ಸ್ಪೋರ್ಟ್ಸ್ ಅಸೋಸಿಯೇಷನ್. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಈ ಕ್ಲಬ್ ಸ್ಥಾಪನೆ ಆಗುತ್ತೆ. ಒಟ್ಟು ಐವತ್ತು ವರ್ಷಗಳ ಕಾಲ ಒಂದು ಅಗ್ರಿಮೆಂಟ್ ಆಗಿರುತ್ತೆ. ಐವತ್ತು ವರ್ಷ ಆದ್ಮೇಲೆ ಈ ಕ್ಲಬ್ನ ಪುರಸಭೆಗೆ ಬಿಟ್ಕೊಡ್ಬೇಕು ಅಂತ. ಆದ್ರೆ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಇವರ ಅಗ್ರಿಮೆಂಟು ಅಂತ್ಯ ಆಗಿದೆ. ಆದ್ರೂ ಕೂಡ ಇನ್ನೂ ಪುರಸಭೆಗೆ ಈ ಒಂದು ಕಟ್ಟಡನ ಬಿಟ್ಕೊಟ್ಟಿಲ್ಲ. ಐವತ್ತು ವರ್ಷಗಳಲ್ಲಿ ಒಂದು ನಯಾ ಪೈಸೆನೂ ಕೂಡ ಪುರಸಭೆಗೆ ಸಂದಾಯ ಆಗಿಲ್ಲ ಅನ್ನೋ ಪುರಸಭೆಗೆ ಸಂದಾಯವಾಗಿಲ್ಲ ಅನ್ನುವಂತ ಒಂದು ಗಾಬರಿ ಬೀಳುವಂತ ಅಂಶ ನನಗೆ ಇತ್ತೀಚೆಗೆ ಯಾರೊಬ್ರು ಹೇಳಿದ್ರು. ಮತ್ತೆ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಕೊಟ್ರು. ನೋಡಿ, ನಿಮ್ಗೆ ಆ ಒಂದು ದಾಖಲಾತಿಗಳು ಆ ಡಿಸ್ಪ್ಲೇ ಬಂದು ಹೋಗ್ತಾ ಇದೆ, ನೋಡ್ಕೊಳ್ಳಿ. ಓ ಏನು ಮಳವಳ್ಳಿ ಮತ್ತು ಮದ್ದೂರು ರಸ್ತೆನ ಸಂಪರ್ಕಿಸುವಂತ ಈ ಒಂದು ಮುಖ್ಯ ರಸ್ತೆ ಇರುವಂತ ಈ ಕ್ಲಬ್ಬು, ಈ ಒಂದು ಅಮೂಲ್ಯವಾದ ಜಾಗ ಜಾಗದ ಒಂದು ಹಣ ಪುರಸಭೆಗೆ ಬಂದೇ ಇಲ್ಲ. ಇದೆಲ್ಲ ಐವತ್ತು ವರ್ಷಗಳಿಂದ ಪುರಸಭೆಯಲ್ಲಿ ಕೆಲಸ ಮಾಡ್ತಿದ್ದಂತ ಕೆಲ ಸಣ್ಣ ಪುಟ್ಟ ಅಧಿಕಾರಿಗಳ ಬಾಯಿಗೆ ಹೋಗಿದೆ ಅಂತ ನನಗೆ ಮಾಹಿತಿ ಇದೆ.